ಒಂದ್ ಲಕ್ಷ ರೂಪಾಯಿ ಕೊಡ್ತಾನ ಗೊಂಬೆ ಬಟನ್ ನಾ ಬಡಿಯಾವ.
ಹ ಒಟ್ಟ ಬಿಡಾಕ್ ಹೋಗ್ಬೇಡ.
ಯಾಕ?
ಯಾಕಂದ್ರೆ ಅದಕ್ಕೆ ನಂಗ ಟಚ್ ಟಚ್ ಐತಿ.
ಅಲ್ಲೋ ನಾಳೆ ರೊಕ್ಕ ಕೊಟ್ಟ ನಾ ಗೊಂಬೆ ಮನಿಗೆ ಹೋದ್ರ ಬಟನ್ ಬಡಿಯಾಕ ನಾನ್ ನಿನ್ನ ಕರ್ಕೊಂಡು ಹೋಗಲೇನ?
ಒಟ್ನೆ ಬಡ್ಯಾವ.
ಹಾ.
ಬಡ್ಯಾವ ಚಾಲು ಆಗೋದಿಲ್ಲ.
ತಮ್ಮ, ಗೊಂಬೆ ಬಟನ್ ಎಲ್ಲೈತಿ?
ದುಬದಾಗೈತಿ.
ದುಬ್ಬ ಎಲ್ಲೈತಿ?
ಹೆಂದೈತಿ.
ಇದ ಬಟನ ಕರಿದೈತು, ಬಿಳಿದೈತು.
ಕೆಂಪು ಐತಿ, ಕೆಂಪು
ಕೆಂಪು ಐತಿ ಬಿಡಿಲೆ.
ಬಡಿ ಬಡಿ ಬೇಸ್ಗೋತಿ ಬಾಳ ಬಂಗಾರಗತೆ ಮಾಡಬೇಡ.
ಗೊಂಬೆ ಮೇಲಿನ ಕೈ ಇಟ್ಟಿಲ್ಲ ತುಡುಕ್ ಜಿಗಿತೈತಿ.
ಹ ಅಂದ್ರೆ ದುಡ್ಡದಾಗಿನ ಸ್ಪ್ರಿಂಗ್ ಸಡ್ಲಾಗೈತಿ.
ಅಂದ್ರ ಉಗುಳ ಹಚ್ಚಿ ಕುಣಸಲೇನ?
ಯಾಕೆ ಮೊಮ್ಮಗನ ಹಂಗ ಸುಮ್ ಟಚ್ ಅಟ್ಟ ಮಾಡೋದು ಅದನ್ನ. ಏನ್ ಮಾಡಾಕೈತಿ?
ಬಟನ್ ಬಡಿತೀನ.
ಈ ನಮನಿಯ
ರೊಕ್ಕ ಕೊಡ್ತಾನ ಮೇಲೆ ಬಡಿಯಾವ ಬಟನ್.
ಬಾಯಿ ಹಸು ಮಾಡ್ಕೋತಿ ಮಗನ ಈ ಲೆಕ್ಕದಾಗ ನೀ.
ಎಲ್ಲಿ ಬಡದ್ರ ಪ್ರೆಸ್ ಆಕತಿ?
ಅದ್ರ ನಡ ಗಿಡ ಬರ್ತಿ ಓ ಮೊಮ್ಮಗನ.
ಏ ಬಟನ್ ಒಟ್ಟ ಇದು ಏರ್ ಕಂಡೀಷನ್ ಹಿಡಿದು ಬರ್ತೈತಿ ಪ್ರೆಸ್ ಆಗುವಾತ.
ಹ ಹ
ಬಟನ್ ಅಲ್ಲ ಗೊಂಬೆ ಮೋಚ ನೋಡ್ತು ಹೊಟ್ಟ ನೋಡಕ್ ಹೋಗ್ಬೇಡ.
ಹ ನನಗಿನ್ನ ರಾಹುಕಾಲ್ ಚಲೋ ಆಗೈತಿ.